ನಮಸ್ಕಾರ. ಇವತ್ತು ಷಡ್ಜ್ ಗ್ರಾಮ ಅಂದ್ರೆ ಏನು, ಷಡ್ಜ್ ಗ್ರಾಮದಲ್ಲಿ ಯಾವ ಸ್ವರಗಳು ಬರ್ತಾವ, ಷಡ್ಜ್ ಗ್ರಾಮ ಅಂತ ನಾವು ಎದಕ್ಕೆ ಕರಿತೀವಿ, ಅಲ್ಲಿ ಷಡ್ಜ್ ಗ್ರಾಮದಲ್ಲಿ ಮೂರ್ಛನಗಳೆಷ್ಟವ, ಅವನ ಮೂರ್ಛನ ಹೆಂಗೆ ಮಾಡ್ತಾರ ಅನ್ನೋದನ್ನು ಷಡ್ಜ್ ಗ್ರಾಮ, ಮಧ್ಯಮ ಗ್ರಾಮ ಮತ್ತು ಗಾಂಧಾರ ಗ್ರಾಮ ಅವುಗಳನ್ನು ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ನಿಮ್ಮ ಮುಂದೆ ಕಾಣ್ತಾ ಇದೆ ಷಡ್ಜ್ ಗ್ರಾಮ. ಇದು ಷಡ್ಜ್ ಗ್ರಾಮ. ಷಡ್ಜ್ ಗ್ರಾಮದಲ್ಲಿ ಹಿಂಗೆ ನಂಬರ್ ಹಾಕ್ಕೊಳ್ರಿ, 1 2 3 4 5 6 7 8 ಅಂಥೇಳಿ 22 ತನಕ ಹಾಕ್ಕೊಳ್ರಿ. ಆದರೆ ಇವು 1ರಿಂದ 22 ಏನಪ್ಪ ಅಂತಂದ್ರೆ ಶ್ರುತಿಗಳು. ಆ ಶ್ರುತಿಗಳ 1ರಿಂದ 22 ಏನು ಶ್ರುತಿಗಳದಾವ, 4ನೇ ಶ್ರುತಿ ಕೆಳಗೆ ಸ ಬರೀರಿ, ಅಲ್ಲಿ 7ನೇ ಶ್ರುತಿ ಮೇಲೆ ರೇ ಬರೀರಿ, 9ನೇ ಶ್ರುತಿ ಮೇಲೆ ಗ ಬರೀರಿ, 13ನೇ ಶ್ರುತಿ ಮೇಲೆ ಮ ಬರೀರಿ, 17ನೇ ಶ್ರುತಿ ಮೇಲೆ ಪ ಬರೀರಿ, 20ನೇ ಶ್ರುತಿ ಮೇಲೆ ಅಥವಾ ಅದರ ಕೆಳಗಡೆ 20ನೇ ಶ್ರುತಿ ಕೆಳಗಡೆ ದ ಬರೀರಿ ಮತ್ತು 22ನೇ ಶ್ರುತಿ ಮೇಲೆ ನೀ. ಅಂದರೆ ಈ 22 ಶ್ರುತಿಗಳ ಮೇಲೆ ಈ 7 ಶುದ್ಧ ಸ್ವರಗಳನ್ನು ಸ್ಥಾಪನೆ ಮಾಡಲಾಗಿದೆ. ಆ ನಂಬರ್ ಯಾವುದು? 4, 7, 9, 13, 17, 20, 22ರ ಮೇಲೆ ಏನು ಮಾಡ್ರಪ್ಪ ಅಂತಂದ್ರೆ ಸ್ವರಗಳನ್ನು ಸ್ಥಾಪನೆ ಮಾಡ್ಯಾರ. ಇಲ್ಲಿ ಇನ್ನೊಂದು ಮಜಾ ನೋಡಿ, ಇದು 1 2 3 4 4 ಐತೆ, ಅದ್ರ ಬುಡಕ್ಕೆ ಸ ಬರೆದ್ರಿ, ತಳಗೆ 4 ನಂಬರ್ ಹಾಕ್ರಿ. ಆಮೇಲೆ 4 ನಂಬರ್ ಹಾಕಿದ ಕೂಡಲೇ 5 6 7 7 ಅಂತ ಹಂಗೆ ಹಿಡಿಬಾರ್ದು. ಇಲ್ಲಿ 4 ಆದ ಕೂಡಲೇ ಇದು 5 ಏನೈತಲ್ಲ, ಇದಕ್ಕೆ 1 2 3, ಅದಕ್ಕೆ ರೇ 3, 1 2 ಗ 2, ಆಮೇಲೆ 1 2 3 4 ಮ 4 ಪ 4 ದ 3, ಆಮೇಲೆ ನಿ 2. ಇವನ್ ಕೂಡಿಸಿದರೆ 22 ಶ್ರುತಿಗಳಾಗ್ತಾವ. ಅದಕ್ಕೆ ಇಲ್ಲಿ ಕೆಳಗೆ ಬರ್ತದೆ ನೋಡ್ರಿ. ಆದ್ದರಿಂದ ಸರಿಗಮ ಪದನಿ ತಳಗೇನದ 4 3 2 4 4 3 2. ಇದಕ್ಕೆ ನಾವು ಏನಂತ ಕರಿತೇವೆ ಅಂತಂದರೆ ಅಂತರಾಳ ಅಂತ ಕರಿತೇವೆ. ಷಡ್ಜ್ ಗ್ರಾಮದ ಅಂತರಾಳ. ಆದರೆ ಷಡ್ಜ್ ಗ್ರಾಮದ ಡೆಫಿನೇಷನ್ ಏನಪ್ಪ ಅಂತಂದರೆ ಪ ಸ್ವರವು, ಈ ಪ ಸ್ವರವು 17ನೇ ಶ್ರುತಿ ಮೇಲೆ ಇರುತ್ತದ. ಷಡ್ಜ್ ಗ್ರಾಮದಲ್ಲಿ ಪ ಸ್ವರವು 17ನೇ ಶ್ರುತಿ ಮೇಲೆ ಇರ್ತದೆ, ಅದಕ್ಕೆ ನಾವು ಷಡ್ಜ್ ಗ್ರಾಮ ಅಂತ ಕರಿತೀವಿ. ಷಡ್ಜ್ ಗ್ರಾಮದ ಏನು ಅಂತರಾಳ ಏನಪ್ಪ ಅಂತಂದರೆ 4 3 2 4 4 3 2 ಅಂತ ಅದಕ್ಕೆ ನಾವು ಕರಿತೇವೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ನೋಡ್ರಿ, ಕೆಳಗೆ ಕೊಟ್ಟಿದ್ದೇನೆ. ಇಲ್ಲೇನು ಸರಿಗಮ ಪದನಿ ಅಂತ ಇದೆ, ಅದನ್ನು ಇಲ್ಲಿ ಕೊಟ್ಟಿದ್ದೇನೆ, ಸ ರೇ ಗ ಮ ಪದನಿ ಅಂತ ಕೊಟ್ಟಿದ್ದೇನೆ. ಇನ್ನು ಹೆಂಗಪ್ಪ ಅಂತಂದರೆ ಈ ಸರಿಗಮ ಪದನಿ ಇದು ಮೊದಲೇ ಮೂರ್ಛನ.
ಆಮೇಲೆ ನೋಡ್ರಿ, ಸ ನಿ ದ ಪ ಮ ಗ ರೇ ಹಿಂಗೆ 7 ಸ್ವರಗಳನ್ನು ಹಾಕ್ಕೊಂಡಿದ್ದೇನೆ. ಅಂದರೆ ಸದ ಪಾಳೆ ಮುಗೀತು. ಈಗ ಸರಿಗಮ ಪದನಿ ಇದು ಮೊದಲೇ ಮೂರ್ಛನ. ಆಮೇಲೆ ಸ ಆದ್ಕೊಂಡು ನೆಕ್ಸ್ಟ್ ನೀ ಬರ್ತದ, ನೀ ಸ ರೇ ಗ ಮ ಪ ದ ಇದು ಎರಡನೇ ಮೂರ್ಛನ. ಆಮೇಲೆ ದ ನಿ ಸ ರೇ ಗ ಮ ಪ ಇದು ಮೂರನೇ ಮೂರ್ಛನ. ಪ ದ ನಿ ಸ ರೇ ಗ ಮ ಇದು ನಾಲ್ಕನೇ ಮೂರ್ಛನ. ಪ ಆಮೇಲೆ ಏನು ಮ ಪ ದ ನಿ ಸ ರೇ ಗ ಇದು ಐದನೇ ಮೂರ್ಛನ. ಗ ಮ ಪ ದ ನಿ ಸ ರೇ ಇದು ಆರನೇ ಮೂರ್ಛನ. ಮತ್ತು ರೇ ಗ ಮ ಪ ದ ನಿ ಸ ಇದು ಏಳನೇ ಮೂರ್ಛನ. ಅಂದರೆ ಷಡ್ಜ ಗ್ರಾಮದಿಂದ 7 ಮೂರ್ಛನಗಳು ಆಗ್ತವೆ ಅನ್ಲಿಕ್ಕೆ ಇದು ಸಾಕ್ಷಿ. ಈ ಏನು 7 ಮೂರ್ಛನಗಳವ, ಆ 7 ಮೂರ್ಛನಕ್ಕೂ ಕೂಡ ಅವರು ಈ ಹೆಸರನ್ನು ಕೊಟ್ಟಿದ್ದಾರೆ. ಒಂದನೇ ಮೂರ್ಛನಕ್ಕೆ ಏನು ಕೊಟ್ಟರ? ಉತ್ತರ ಮಂದ್ರ, ಉತ್ತರ ಮಂದ್ರ ಅಂತ ಕೊಟ್ಟಿದ್ದಾರೆ. ಎರಡನೇದಕ್ಕೆ ರಜನಿ, ರಜನಿ ಅಂತ ಕೊಟ್ಟಿದ್ದಾರೆ. ಮೂರನೇದಕ್ಕೆ ಉತ್ತರಾಯಕ್ತ, ಉತ್ತರಾಯತ ಅಂತ ಕೊಟ್ಟಿದ್ದಾರೆ. ಶುದ್ಧ ಷಡ್ಜ ಅಂತ ನೆಕ್ಸ್ಟ್ ಕೊಟ್ಟಿದ್ದಾರೆ. ಆಮೇಲೆ ಮತ್ಸ್ಯಕೃತ ಅಂತ ಮತ್ತೊಂದು ಕೊಟ್ಟಿದ್ದಾರೆ. ಅಶ್ವಕ್ರಾಂತ ಮತ್ತು ಅಭಿವೃದ್ಧಗತ ಅಂಥೇಳಿ ಹಿಂಗೆ ಈ 7 ಮೂರ್ಛಗಳಿಗೆ ಈ 7 ಹೆಸರುಗಳನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆ ಒಳಗೇನು ಷಡ್ಜ ಗ್ರಾಮ್, ಇದೇನು ಷಡ್ಜ ಗ್ರಾಮದ ಸದಿಂದ ಶುರು ಆಗ್ತದೆ. ಸರಿಗಮ ಪದನಿ ಷಡ್ಜ ಗ್ರಾಮ್ ಸದಿಂದ ಶುರು ಆಗ್ತದೆ, ಅದಕ್ಕೆ ಸದಿಂದ ಶುರು ಆಗಿದೆ. ಅಲ್ಲಿ ಷಡ್ಜ ಗ್ರಾಮದಲ್ಲಿ 7 ಮೂರ್ಛನಗಳಿವೆ. 1 2 3 4 5 6 7. ಅಂದರೆ ಷಡ್ಜ ಗ್ರಾಮದಲ್ಲಿ 7 ಮೂರ್ಛನಗಳು ಆಗ್ತವ ಅಂಥೇಳಿ ಈ ಮ್ಯಾಪ್ ಹೇಳ್ತದ. ಷಡ್ಜ ಗ್ರಾಮ್, ಷಡ್ಜ ಗ್ರಾಮ್ ಅಂದ್ರೆ ಏನು? ಪಂಚಮ್ ಸ್ವರವು 17 ಶ್ರುತಿ ಮೇಲೆ ಇತ್ತು ಅಂತಂದರೆ ಅದಕ್ಕೆ ನಾವು ಷಡ್ಜ ಗ್ರಾಮ್ ಅಂತೀವಿ. ಆ ಷಡ್ಜ ಗ್ರಾಮದ ಡೆಫಿನೇಷನ್ ಏನಪ್ಪ ಅಂದರೆ 4 3 2 4 4 3 2 ಅಂತ ವಿದ್ಯಾರ್ಥಿಗಳೇ ಸ್ಪಷ್ಟವಾಗಿ ನೀವು ಹೇಳಬೇಕು. ಆ 7 ಮೂರ್ಛಗಳನ್ನು ಹಿಂಗೆ ಬರಿಬೇಕು. ಸ ನಿ ದ ಪ ಮ ಗ ರೇ ಇಟ್ಕೊಂಡು ಇದು ನೋಡ್ರಿ, ಸರಿಗಮ ಪದನಿ ಇದು ಬ್ಯಾರೇನ ಅದ, ಅದಕ್ಕೆ ಇದು ಒಂದನೇ ಮೂರ್ಛನ. ಆಮೇಲೆ ನಿಸರಿಗಮ ಪ ದ ಇದು ಬ್ಯಾರೇನ ಅದ, ಒಂದಕ್ಕೊಂದು ಸೇಮ್ ಇಲ್ಲ. ಆ ಸೇಮ್ ಇಲ್ದಕ್ಕನ ಇಲ್ಲಿ ಏನಾಗೈತೆ ಅಂತಂದ್ರೆ ನೀದು ಬೇರೆ, ದದ್ ಬೇರೆ, ಪದ್ ಬೇರೆ, ಮದ್ ಬೇರೆ ಹಿಂಗಿರೋದ್ರಿಂದ ಇವು 7 ಏನಪ್ಪ ಅಂತಂದರೆ ಷಡ್ಜ ಗ್ರಾಮದ 7 ಮೂರ್ಛನಗಳು ಅಂತ ನಾವು ಹೇಳುತ್ತೇವೆ. ಈ 7 ಮೂರ್ಛನಕ್ಕೆ 7 ಹೆಸರುಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಷಡ್ಜ ಗ್ರಾಮ್ ಸದಿಂದ ಪ್ರಾರಂಭ ಆಗ್ತದೆ ಮತ್ತು ಷಡ್ಜ ಗ್ರಾಮದಲ್ಲಿ 7 ಮೂರ್ಛನಗಳಿವೆ ಎಂಬುದು ಇದರಿಂದ ನಮ್ಗೆ ಗೊತ್ತಾಗ್ತದೆ. ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನನ್ನ ಹಳೆ episode number 29 and 30 ಅದರೊಳಗೆ ನಾನು ಬೋರ್ಡ್ ಮೇಲೆ ಬಿಡಿಸಿ ಹೇಳಿದ್ದೇನೆ. ಅದನ್ನು ವಿದ್ಯಾರ್ಥಿಗಳು ಲಕ್ಷ್ಯ ಕೊಟ್ಟು ಕೇಳಬೇಕಂತೇಳಿ ನಾನು ಹೇಳ್ತಾ ಇದ್ದೇನೆ. ಅದರ ಜೊತೆಯೊಂದಿಗೆ ಇದೇನಪ್ಪ ಷಡ್ಜ ಗ್ರಾಮು, ಅದರಲ್ಲಿ 7 ಮೂರ್ಛನಗಳಿವೆ. ಅದೇ ಪ್ರಕಾರ ಮಧ್ಯಮ ಗ್ರಾಮ್, ಮಧ್ಯಮ ಗ್ರಾಮ್ ಬಂದ್ವು ಅಂತ ಇಟ್ಕೋರಿ. ಮಧ್ಯಮ ಗ್ರಾಮದಾಗೂ ನೀವು ಏನು ಮಾಡ್ಬೇಕು ಗೊತ್ತಾ ವಿದ್ಯಾರ್ಥಿಗಳೇ, ಹಿಂಗೆ 1ರಿಂದ 22 ಶ್ರುತಿಗಳನ್ನು 1 2 3 4 5 6 ಅಂಥೇಳಿ ಸೀರಿಯಲ್ ಆಗಿ ನೀವು ಬರ್ಕೋಬೇಕು.
ಬರ್ಕೊಂಡ ನಂತರ ಮತ್ತೆ ಯಥಾ ಪ್ರಕಾರ ನಾಲ್ಕನೇ ಶ್ರುತಿ ಮೇಲೆ ಸ, ಆಮೇಲೆ ಏಳನೇ ಶ್ರುತಿ ಮೇಲೆ ರೇ, ಒಂಬತ್ತನೇ ಶ್ರುತಿ ಮೇಲೆ ಗ, 13ನೇ ಶ್ರುತಿ ಮೇಲೆ ಮ. ಆಮೇಲೆ ಇಲ್ಲಿ ನೋಡ್ರಿ ವ್ಯತ್ಯಾಸ ಬರ್ತದ. ಇಲ್ಲಿ ಮಧ್ಯಮ ಗ್ರಾಮಕ್ಕೆ ಏನು ವ್ಯತ್ಯಾಸ ಅಂತಂದರೆ, ಎಲ್ಲ ಸ್ವರಗಳು ತಮ್ಮ ತಮ್ಮ ಜಗದಾಗದವ. ಪ ಸ್ವರ ಅದೇನು 17ನೇ ಶ್ರುತಿ ಮೇಲಿತ್ತು, ಅದು ಒಂದು ಶ್ರುತಿ ಕೆಳಗೆ ಬರ್ತದ. ಈ ಪ ಈ ಮನೆಗಿತ್ತು ನಮ್ಮ ಷಡ್ಜ ಗ್ರಾಮದಲ್ಲಿ. ಇಲ್ಲದ ನೋಡ್ರಿ ಷಡ್ಜ ಗ್ರಾಮ, ಷಡ್ಜ ಗ್ರಾಮದಲ್ಲಿ ಪ 17 ಶ್ರುತಿ ಮೇಲೆ ಅದ. ಅದೇ ನಮ್ಮ ಮಧ್ಯಮ ಗ್ರಾಮದಲ್ಲಿ ಒಂದು ಶ್ರುತಿ ಕೆಳಗೆ ಬರ್ತದ. ಒಂದು ಶ್ರುತಿ ಕೆಳಗೆ ಬಂತು ಅಂದ್ರೆ ಇಲ್ಲಿ 1 2 3 4 ನಾಲ್ಕಿತ್ತು ಮೊದಲ ಷಡ್ಜ ಗ್ರಾಮದಲ್ಲಿ. ಈ ಮಧ್ಯಮ ಗ್ರಾಮದಲ್ಲಿ ಒಂದು ಶ್ರುತಿ ಕಡಿಮೆ ಬಂದಿದ್ದಕ್ಕೆ ಆಟೋಮೆಟಿಕ್ ಅದು ಪ ಇದ್ದಿದ್ದು ಮೂರು ಶ್ರುತಿ ಆಯ್ತು. ದ, ಇದು ದ ಏನದಲ್ಲ ಅದು ಎಲ್ಲಿ ಸರದಾಡಿಲ್ಲ. ಅದೆಲ್ಲಿ ಸರದಾಡಿಲ್ಲ ಅಂದರೂ ಕೂಡ ಅದು 1 2 3 4 ನಾಲ್ಕಾಯಿತು. ಮೊದಲು ಷಡ್ಜ ಗ್ರಾಮದಾಗ ಎಷ್ಟಿತ್ತು? ಮೂರಿತ್ತು. ಇಲ್ಲಿ ಅದು ನಾಲ್ಕಾಯಿತು. ಆ ಹಿನ್ನೆಲೆ ಒಳಗೆ ನೀ ಏನದಲ್ಲ ಅದು ಯಥಾ ಪ್ರಕಾರ ಎರಡು ಶ್ರುತಿಗಳ ಮೇಲೆ ಐತಿ. ಆ ಹಿನ್ನೆಲೆ ಒಳಗೆ ಈಗ ನೋಡ್ರಿ, ಇಲ್ಲೇ ನಾಲ್ಕು ಐತಿ, ನಾಲ್ಕು ಬರೆದ್ರಿ. ಇಲ್ಲೇ ಮೂರು ಐತಿ, ಮೂರು ಬರೆದ್ರಿ. ಎರಡು ಐತಿ, ಎರಡು ಬರೆದ್ರಿ. ಅಲ್ಲಿ ಇಲ್ಲಿ ನಾಲ್ಕು ಐತಿ, ನಾಲ್ಕು ಬರೆದ್ರಿ. ಈಗ 1 2 3, ಯಾಕಂದ್ರೆ ಒಂದು ಶ್ರುತಿ ಕೆಳಗೆ ಬಂದಿದ್ದಕ್ಕೆ ಇದು ಒಂದು ಶ್ರುತಿ ಕಳ್ಕೊಂತು. ಅದಕ್ಕೆ ಪ ಏನಾಯ್ತು? ನಾಲ್ಕು ಶ್ರುತಿ ಇದ್ದಿದ್ದು ಮೂರು ಶ್ರುತಿ ಆಯಿತು. ಹೌದಾ? ಮೂರು ಶ್ರುತಿ ಆಯಿತು. ಆಮೇಲೆ ದ ಮೂರು ಶ್ರುತಿ ಇದ್ದಿದ್ದು ಆಟೋಮೆಟಿಕ್ 1 2 3 4 ನಾಲ್ಕು ಶ್ರುತಿ ಆಯಿತು. ಅಲ್ಲಿ ನಿಷಾದ್ ಯಥಾ ಪ್ರಕಾರ ಎರಡು ಶ್ರುತಿ ಅದ. ಹಂಗಾರೆ ಏನಾಯಿತು ಒಟ್ಟಾರೆ? ಸ ರೇ ಗ ಮ ಪ ದ ನಿ ಏನದಲ್ಲ ಇದು 4 3 2 4 3 4 2 ಆಯಿತು, ಈಸ್ಕೊಲ್ ಟು 22. ಅಂದರೆ 22 ಶ್ರುತಿಗಳ ಇದಾಯಿತು. ಇದಕ್ಕೆ ನಾವು ಏನಂತೀವಿ? ಅಂತರಾಳ ಅಂತೀವಿ. ಈಗ ಅದೇ ಷಡ್ಜ ಗ್ರಾಮದಲ್ಲಿ 4 3 2 4 4 3 2 ಅದ. ಇದಕ್ಕೆ ನಾವು ಷಡ್ಜ ಗ್ರಾಮ ಅಂತೀವಿ. ಅದೇ ಮಧ್ಯಮ ಗ್ರಾಮದಲ್ಲಿ 4 3 2 4 3 4 2. ಯಾಕಂದರೆ ಪಂಚಮ ಸ್ವರ ಒಂದು ಶ್ರುತಿ ಕೆಳಗೆ ಬಂದಿದ್ದಕ್ಕೆ ಇದಕ್ಕೆ ನಾವು ಮಧ್ಯಮ ಗ್ರಾಮ ಅಂತ ಕರಿತೇವಿ ವಿದ್ಯಾರ್ಥಿಗಳೇ. ಅದಕ್ಕೆ ನಾನು Episode 29 and 30 ಎಪಿಸೋಡನ್ನು ನೀವು ನೋಡಿರಿ, ಅದರೊಳಗೆ ಡೀಟೇಲಾಗಿ ಬೋರ್ಡ್ ಮೇಲೆ ಬರ್ದು ತೋರಿಸಿದ್ದೇನೆ ಅಂತ ಹೇಳ್ತಾ ಇದ್ದೇನೆ. ಹಂಗಾರೆ ಷಡ್ಜ ಗ್ರಾಮ ಆಯಿತು. ಈಗ ಮಧ್ಯಮ ಗ್ರಾಮ. ಆ ಮಧ್ಯಮ ಗ್ರಾಮೂ ಕೂಡ ಏನಪ್ಪ ಅಂತಂದರೆ ಷಡ್ಜ ಗ್ರಾಮಿಗೆ ಮಧ್ಯಮ ಗ್ರಾಮಿಗೆ ವ್ಯತ್ಯಾಸವೂ ಇದೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಇಲ್ಲಿ ನೋಡಿ ಮಧ್ಯಮ ಗ್ರಾಮ. ಅದೇ ಪ್ರಕಾರ ಮಧ್ಯಮ ಗ್ರಾಮವು ಮ ಸ್ವರದಿಂದ ಪ್ರಾರಂಭವಾಗುತ್ತದೆ. ಹೌದಾ? ಮಧ್ಯಮ ಗ್ರಾಮವು ಮದಿಂದ ಪ್ರಾರಂಭ ಆಗ್ತದೆ. ಆದ್ದರಿಂದ ಮ ಪ ದ ನಿ ಸ ರೇ ಗ ಇದು ಮೊದಲೇ ಮೂರ್ಛನ. ಅಂದ್ರೆ ಮ ಗ ರೇ ಸ ನಿ ದ ಪ ಹಿಂಗೆ ಸೀರಿಯಲಾಗಿ ಬರಬೇಕು ಕೆಳಗಡೆ.
ಸೀರಿಯಲಾಗಿ ಬರಬೇಕು. ಮ ಪ ದ ನಿ ಸ ರೇ ಗ ಏನದಲ್ಲ ಇದು, ಇದು ಮೊದಲೇ ಮೂರ್ಛನ. ಮ ಆದ ಗ ಬರ್ತದ, ಗ ಮ ಪ ದ ನಿ ಸ ರೇ, ಇದು ಎರಡನೇ ಮೂರ್ಛನ. ರೇ ಮೂರನೇ ಮೂರ್ಛನ, ಆಮೇಲೆ ಸ ನಾಲ್ಕನೇ ಮೂರ್ಛನ, ನೀ ಸ ನೀ ಇದು ಐದನೇ ಮೂರ್ಛನ, ಇದು ಆರನೇ ಮೂರ್ಛನ, ಇದು ಏಳನೇ ಮೂರ್ಛನ. ಅಂದರೆ ಮ ಗ ರೇ ಸ ನಿ ದ ಪ ಇವುಗಳನ್ನು ಹಿಂಗೆ ಬರೆದ್ರು ಅಂದ್ರೆ ಇವುಗಳಿಗೆ ನಾವು ಮೂರ್ಛನ ಅಂತ ಕರಿತೇವೆ. ಇದು ಮೊದಲೇ ಮೂರ್ಛನ, ಇದು ಎರಡನೇ ಮೂರ್ಛನ, ಇದು ಮೂರನೇ ಮೂರ್ಛನ, ನಾಲ್ಕನೇ ಮೂರ್ಛನ, ಐದನೇ ಮೂರ್ಛನ, ಆರು, ಏಳು. ಹಿಂಗೆ ಮಧ್ಯಮ ಗ್ರಾಮದಲ್ಲಿಯೂ ಕೂಡ ನಾವು 7 ಮೂರ್ಛಗಳನ್ನು ಕಾಣ್ತೇವೆ. ಮತ್ತು ಅವುಗಳಿಗೆ ಈ ಪ್ರತಿಯೊಂದು ಮೂರ್ಛನಗಳಿಗೆ ಅವ್ರ ಹೆಸರು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಸವೇರಿ ಅಂತ ಮೊದಲೇದು ಕೊಟ್ಟಾರ, ಹರಿನೇಶ್ವ ಅಂತ ಕೊಟ್ಟಾರ, ಕಲೋಪ ಹಕ್ ಅಂತ ಕೊಟ್ಟಿದ್ದಾರೆ, ಶುದ್ಧ ಮಧ್ಯಮ್, ಮಾರ್ಗಿ, ಪೌರವಿ ಮತ್ತು ವೃತಪ್ ಅಂಥೇಳಿ ಈ 7 ಮೂರ್ಛನಗಳಿಗೆ 7 ಹೆಸರುಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ಮಧ್ಯಮ ಗ್ರಾಮದಲ್ಲಿಯೂ ಕೂಡ ನಾವು 7 ಮೂರ್ಛನಗಳನ್ನು ನಾವು ನೋಡ್ತೀವಿ. ವಿದ್ಯಾರ್ಥಿಗಳು ಈ ಪ್ರಕಾರ ನೀವು ಬರೀಬೇಕು. ಆ ಷಡ್ಜ ಗ್ರಾಮ ಇರೋದಕ್ಕೆ, ಮಧ್ಯಮ ಗ್ರಾಮ ಇರೋದಕ್ಕೆ ಅಥವಾ ಗಾಂಧಾರ ಗ್ರಾಮ ಇರೋದಕ್ಕೆ ಈ ಪ್ರಕಾರ ನೀವು ಅದನ್ನು ಬರೆದು ಇವೆಲ್ಲ ಏನು ಸರಿ ಮಪದನಿ ಸರೆಗ ಇದು ಒಂದೇ ಮೂರ್ಛನ, ರೇಗ ಮಪದನಿ ಯಾರು ಎಲ್ಲ ವೆರೈಟೀಸ್ ಅವರಿ, ಒಂದು ಸೇಮ್ ಇಲ್ಲ, ಸೇಮ್ ಬರಬಾರ್ದು. ಅದಕ್ಕೆ ಈ 7 ಏನದಾವಲ್ಲ, ಈ 7ಕ್ಕೆ ನಾವು ಮೂರ್ಛನಗಳಂತ ಕರಿತೇವೆ. ಆ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ನೋಡಿರಿ, ಅದು ಈಗ ಮಧ್ಯಮ ಗ್ರಾಮದಲ್ಲಿ 7 ಮೂರ್ಛನ ಆಯಿತು, ಷಡ್ಜ ಗ್ರಾಮದಲ್ಲಿ 7 ಮೂರ್ಛನ ಆಯಿತು. ಇನ್ನು ಷಡ್ಜ ಗ್ರಾಮದಲ್ಲಿ 7 ಮೂರ್ಛನ, ಮಧ್ಯಮ ಗ್ರಾಮದಲ್ಲಿ 7 ಮೂರ್ಛನ ಮತ್ತು ಗಾಂಧಾರ ಗ್ರಾಮ ಬಿಡಬೇಕು. ಅದಕ್ಕೆ ಆ ಗಾಂಧಾರ ಗ್ರಾಮ ಇದೇ ಸೇಮ್ ಪ್ರಕಾರ ನಾವು ಮಾಡ್ಕೊಂತ ಹೋದ್ರೆ ಅದರಲ್ಲಿ ಕೂಡ 7 ಮೂರ್ಛನಗಳು ಕಾಣ್ತವೆ. ಅದಕ್ಕೆ 7 7 7 2 14 7 3 8 10, ಒಟ್ಟು 21 ಮೂರ್ಛನಗಳಿವೆ ಅಂತ ಹೇಳಿ ವಿದ್ಯಾರ್ಥಿಗಳೇ ನೀವು ಅದನ್ನು ಈ ಟೈಪ್ ಬರೆದು ಈ ಪ್ರಕಾರವಾಗಿ ಮೂರ್ಛನಗಳು ಷಡ್ಜ ಗ್ರಾಮ್, ಮಧ್ಯಮ ಗ್ರಾಮ್ ಮತ್ತು ಗಾಂಧಾರ ಗ್ರಾಮದಲ್ಲಿ ಕೂಡ ಇವೆ ಅಂತ ಹೇಳಿ ವಿದ್ಯಾರ್ಥಿಗಳೇ ನಿಮ್ಮ ಪರೀಕ್ಷೆಯಲ್ಲಿ ನೀವು ಈ ಟೈಪ್ ಬರಿಬೇಕು. ಆಮೇಲೆ ಷಡ್ಜ ಗ್ರಾಮಿಗೆ ಮಧ್ಯಮ ಗ್ರಾಮಿಗೆ ಏನು ವ್ಯತ್ಯಾಸಪ್ಪ ಅಂತಂದರೆ, ಷಡ್ಜ ಗ್ರಾಮದಲ್ಲಿ ಪ ಸ್ವರವು 17 ಶ್ರುತಿ ಮೇಲೆ ಅದ. ಅದೇ ಮಧ್ಯಮ ಗ್ರಾಮದಲ್ಲಿ ಏನಾಗ್ಯದಪ್ಪ ಅಂತಂದ್ರೆ 16ನೇ ಶ್ರುತಿ ಮೇಲೆ, ಅಂದ್ರೆ ಒಂದು ಶ್ರುತಿ ಕಡಿಮೆ ಬಂದದ. ಒಂದು ಶ್ರುತಿ ಕಡಿಮೆ ಇದ್ದಿದ್ದಕ್ಕೆ ಇದರ ಅಂತರ ಬದಲಿ ಆಗ್ಯದ. ಷಡ್ಜ ಗ್ರಾಮದ ಅಂತರಾಳ ಬೇರೆ, ಮಧ್ಯಮ ಗ್ರಾಮದ ಅಂತರಾಳ ಬೇರೆ ಆಗ್ಯದ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಮಧ್ಯಮ ಗ್ರಾಮದಲ್ಲಿ ಹಿಂಗೆ ಬರ್ತದ. ಅದಕ್ಕೆ ಷಡ್ಜ ಗ್ರಾಮದಲ್ಲಿ 7 ಮೂರ್ಛನಗಳಿವೆ, ಮಧ್ಯಮ ಗ್ರಾಮದಲ್ಲಿ 7 ಮೂರ್ಛನಗಳಿವೆ ಮತ್ತು ಗಾಂಧಾರ ಗ್ರಾಮದಲ್ಲಿ ಕೂಡ 7 ಮೂರ್ಛನಗಳಿವೆ. ಒಟ್ಟು 21 ಮೂರ್ಛನಗಳಿವೆ ಅಂತ ಹೇಳಿ ವಿದ್ಯಾರ್ಥಿಗಳೇ ನೀವು ನಿಮ್ಮ ಕ್ವಶನ್ ಆನ್ಸರ್ ಪೇಪರ್ದಲ್ಲಿ ಬರೀಬೇಕು. ಆಮೇಲೆ ಇನ್ನೊಂದು ವಿಶೇಷ ಅಂತಂದರೆ, ಈಗ ಸಾಮಾನ್ಯವಾಗಿ ನಮ್ಮ ಸಂಗೀತ ಚಿಂತಕರು ಏನು ಮಾಡ್ರಪ್ಪ ಅಂದರೆ ಕೇವಲ ಷಡ್ಜ್ ಗ್ರಾಮ್ ಮತ್ತು ಮಧ್ಯಮ ಗ್ರಾಮಗಳ ಬಗ್ಗೆ ವರ್ಣನೆ ಕೊಟ್ಟಿದ್ದಾರೆ. ಈ ಗಾಂಧಾರ ಗ್ರಾಮ ಬಗ್ಗೆ ಅವರು ಭಾಳ ಹೇಳಿಲ್ಲ. ಯಾಕಂದರೆ ಗಾಂಧಾರ ಗ್ರಾಮ ಇದು ದೇವಲೋಕಕ್ಕೆ ಸಂಬಂಧಪಟ್ಟಿದ್ದು, ದೇವರಿಗೆ ಸಂಬಂಧಪಟ್ಟಿದ್ದು, ಅದು ಅವ್ರಿಗೆ ಬಿಟ್ಟಿದ್ದು. ಅದರ ಬಗ್ಗೆ ನಾವು ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತೇಳಿ ತಿಳ್ಕೊಂಡು ಈ ಗಾಂಧಾರ ಗ್ರಾಮದ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳ್ಳಾರ್ದ ಬರ್ದಿಲ್ಲ. ಅದರ ಬಗ್ಗೆ ಹೆಚ್ಚಿಗೆ ಮಾಹಿತಿ ನಮಗೆ ಸಿಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಅವರ ಅದರ ಬಗ್ಗೆ ವಿಚಾರ ಮಾಡಿಲ್ಲ, ಅದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅಂದರೂ ಕೂಡ ನಾವು ಏನಾದರೂ ಅದನ್ನು ಆ ಗ್ರಾಮನೂ ಹಿಡ್ಕೊಂಡ್ವಿ ಅಂತಂದ್ರೆ ಒಟ್ಟು 7 ಮೂರಲೆ 21 ಏನಪ್ಪ ಮೂರ್ಛನಗಳು ಆಗ್ತಾವ ಅಂಥೇಳಿ ವಿದ್ಯಾರ್ಥಿಗಳೇ ನೀವು ತಿಳ್ಕೊಳ್ರಿ ಇದನ್ನು. ಈಗ ನಿಮ್ಗೆ ಯಾವುದೋ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೋಗ್ತೀರಿ, ಒಟ್ಟು ಎಷ್ಟು ಗ್ರಾಮಗಳಿವೆ ಅಂದಾಗ ಎರಡೇ ಅವ ಅಂತ ಹೇಳಬೇಡ್ರಿ, that is wrong. ಅದಕ್ಕೆ ಷಡ್ಜ್ ಗ್ರಾಮ್, ಮಧ್ಯಮ ಗ್ರಾಮ್ ಮತ್ತು ಗಾಂಧಾರ ಗ್ರಾಮ್ 3 ಗ್ರಾಮ್ಗಳಿವೆ ಅಂತ ಹೇಳ್ರಿ. ಆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳೇ, ಈಗ ಷಡ್ಜ್ ಗ್ರಾಮ ಅಂದ್ರೇನು, ಷಡ್ಜ್ ಗ್ರಾಮ ಅದ್ರಾಗ ಏನು ಬರ್ತದೆ, ಅಲ್ಲಿ ಮಧ್ಯಮ ಗ್ರಾಮ ಏನು ಷಡ್ಜ್ ಗ್ರಾಮಿಗೆ ಮಧ್ಯಮ ಗ್ರಾಮಿಗೆ ವ್ಯತ್ಯಾಸ ಏನು ಅನ್ನೋದನ್ನು ನಾನು ಹೇಳಿದ್ದೇನೆ. ಅದರ ಅಂತರಾಳ ಕೂಡ ಬದಲಾವ ಅಂತ ಹೇಳಿ ಹೇಳ್ತಾ ನೀವು ಸರಿಯಾಗಿ ಓದ್ಕೊಳ್ರಿ, ಇದನ್ನು ಸರಿಯಾಗಿ ತಿಳ್ಕೊಳ್ರಿ ಅಂತ ಹೇಳಿ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. Thank you very much.